ಹೋದ ಮೇಲೆ ಒಂದು ವಾರ ಬಿಟ್ಟು ಮತ್ತೆ ಮಗು ಕರ್ಕೊಂಡು ರಾಮಕೃಷ್ಣ ಪರಮಹಂಸರ ಹತ್ರ ತಾಯಿ ಬರ್ತಾಳೆ. ಬಂದಾಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಮಗು ನಿನಗೆ ಸಕ್ಕರೆ ಕಾಯಿಲೆ ಇದೆ, ಇನ್ಮೇಲೆ ನೀನು ಸಿಹಿ ತಿನ್ನಬೇಡ ಅಂತ ಹೇಳ್ತಾರೆ. ಅದಕ್ಕೆ ಆ ತಾಯಿ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಹೋದ ವಾರ ಬಂದಾಗಲೇ ನನ್ನ ಮಗುಗೆ ಇಷ್ಟು ಹೇಳಿದರೆ ಸಾಕಾಗಿತ್ತು, ಹೋದ ಬಾರಿ ಬಂದಾಗಲೇ ನನ್ನ ಮಗುಗೆ ಇಷ್ಟು ಹೇಳಿದರೆ ಸಾಕಾಗಿತ್ತು, ಒಂದು ವಾರ ಬಿಟ್ಟು ಬನ್ನಿ ಅಂತ ಹೇಳಿದ್ರಲ್ಲ, ಮತ್ತೆ ಅಷ್ಟು ದೂರದಿಂದ ನನ್ನ ಮತ್ತೆ ಬರೋ ಥರ ಮಾಡಿದ್ರಲ್ಲ ಅಂಥೇಳಿ ರಾಮಕೃಷ್ಣ ಪರಮಹಂಸರನ್ನ ತಾಯಿ ಕೇಳಿದಾಗ, ಆಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನಾನು ನಿನ್ನೆವರೆಗೂ ಸಿಹಿ ತಿಂತಾ ಇದ್ದೆ, ನನಗೂ ಸಕ್ಕರೆ ಕಾಯಿಲೆ ಇತ್ತು, ಹಾಗಾಗಿ ನಾನು ನಿನ್ನೆಯಿಂದ ಸಿಹಿ ತಿನ್ನೋದನ್ನು ಬಿಟ್ಟಿದ್ದೀನಿ, ಹಾಗಾಗಿ ಆ ಮಗುವಿಗೆ ಇವತ್ತಿನಿಂದ ಹೇಳ್ತಾ ಇದ್ದೀನಿ, ಇನ್ನು ಮೇಲೆ ಸಿಹಿ ತಿನ್ನಬೇಡಪ್ಪ, ನಿನಗೆ ಸಕ್ಕರೆ ಕಾಯಿಲೆ ಇದೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂಥೇಳಿ. ಆಗ ಅವಳಿಗೆ ಅರಿವಾಗುತ್ತೆ, ಆ ಮಗು ಕರ್ಕೊಂಡು ಅಲ್ಲಿಂದ ಬರ್ತಾಳೆ. ಹಂಗೆ ಋಷಿಗೆ ತುಂಬ ದಿವಸಗಳ ನಂತರ ಅವರ ಮನಸ್ಸಿನಲ್ಲಿ, ನನಗೆ ನನ್ನ ಕಚೇರಿಗೆ ಬರೋರು, ಬಂದಾಗ ನಾನು ಅಂದ್ಕೋತಿದ್ದೆ, ಇವತ್ತವರೆಗೂ ನಮ್ಮ ಗಾಂಧಿನಗರದ ಕೇಂದ್ರ ಕಚೇರಿಗೆ ಯಾರೂ ಕುಡ್ಕೊಂಡು ಬಂದಿಲ್ಲ, ಇವರೊಬ್ಬರೇ ಕುಡ್ಕೊಂಡು ಬಂದಿದ್ದು. ಒಂದು ದಿವಸ ನೋಡಿದೆ, ಎರಡು ದಿವಸ ನೋಡಿದೆ, ಮೂರನೇ ದಿನಕ್ಕೆ ಮೂರನೇ ದಿನಕ್ಕೆ ನಾನು ಅವರಿಗೆ ಒಂದಷ್ಟು ವಿಚಾರಗಳನ್ನು ಹೇಳಿದೆ. ನೋಡಿ, ಅವ್ರು ಬರೆದಂಥ ಹಾಡುಗಳನ್ನು, ಸಾಹಿತ್ಯವನ್ನು, ಆ ಪದ ಬಳಕೆಗಳನ್ನು ನೀವು ಗಮನಿಸಿ, ಎಂಥ ಅದ್ಭುತವಾದಂಥ ಸಾಲುಗಳನ್ನ ಬರೀತಾ ಹೋಗ್ತಾರೆ. ನಮ್ಮ ಸಿದ್ಧಗಂಗಾ ಶ್ರೀಗಳ ಬಗ್ಗೆ, ಶಿವಕುಮಾರ ಸ್ವಾಮೀಜಿಗಳ ಬಗ್ಗೆ ಬರೆದಂಥ ಒಂದು ಹಾಡು ಎಷ್ಟು ಅದ್ಭುತ ಅನ್ನಿಸ್ತಿತ್ತು ಅಂದರೆ, ಅದಕ್ಕಿಂತ ಮುಂಚೆ ಅವರು ಅವರು ಭಾರಿ ಹೆಸರು ಮಾಡಿದಂಥ ಹಾಡು ಒಳಿತು ಮಾಡು ಮನುಜ ಮನುಸ ಅಂಥೇಳಿ ಭಾರಿ ದೊಡ್ಡ ಅವರಿಗೆ ಹೆಸರು ತಂದು ಕೊಟ್ಟಂಥದ್ದು. ಇಂಥದ್ದೆಲ್ಲ ಅದ್ಭುತವಾದಂಥ ಸಾಹಿತ್ಯದ ಜ್ಞಾನ ಇರುವಂಥ ಈ ವ್ಯಕ್ತಿ ಯಾಕೆ ಬೆಳಗ್ಗೆ ಆದರೆ ಕಾಫಿ ಕುಡಿಯೋಕ್ಕಿಂತ ಮುಂಚೆ ಕುಡ್ಕೊಂಡು ಇವ್ರು ಏನು ಸಮಾಜಕ್ಕೆ ಯಾವ ರೀತಿಯಲ್ಲಿ ಸಂದೇಶ ಕೊಡ್ತಾರೆ, ಏನು ಹೇಳ್ತಾರೆ ಅನ್ನೋದು ನಂದು ಹಾ ಆಗಿತ್ತು. ನಾನು ಅವರಿಗೆ ಒಂದಷ್ಟು ಬುದ್ಧಿ ಹೇಳಿ ಅವ್ರಿಗೆ ಕಳಿಸ್ಕೊಟ್ಟೆ. ಅದಾದ ಒಂದು ಎರಡು ಮೂರು ಸಲ ಬಂದರು, ನಾನು ಸುಮ್ಮನೆ ಇದ್ದೆ. ನಾಲ್ಕನೇ ಸಲಿಗೆ ನನ್ನ ನೋಡುವ ದಾಟಿಯೂ ಬೇರೆ ಆಗಿತ್ತು, ಅವರು ಬೇಗ ಅರ್ಥ ಮಾಡ್ಕೊಂಡಿದ್ದರು. ಮಾರನೇ ದಿವಸ ಅವರು ಫೋನ್ ಮಾಡ್ತಾರೆ, ನಾನು ಇವತ್ತಿನಿಂದ ಕುಡಿಯೋದು ಬಿಟ್ಟಿದ್ದೀನಿ, ನಿಮ್ಮ ಕಚೇರಿಗೆ ಬರ್ಬೋದಾ ಅಂತೇಳಿ. ಹಾಗೆ ಹೇಳಿದೆ ನಾನು, ನೀವು ಕುಡಿಯೋದು ಬಿಟ್ಟಿದ್ದೀನಿ ಅನ್ನೋದಾದರೆ ಧಾರಾಳವಾಗಿ ನಮ್ಮ ಕಚೇರಿಗೆ ಬರ್ಬೋದು.
ಬಹುಶಃ ಅವತ್ತಿನಿಂದ ಋಷಿ ಕುಡ್ದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಅವ್ರು ಅವ್ರು ಬಂದಂಥ ಅವರು ವೇಷಭೂಷಣಗಳನ್ನ ನೋಡಿದಾಗ ಅವ್ರು ಹೇಳಿದ್ದು ಕರೆಕ್ಟು. ಇವ್ರು ಯಾರು ರೋಡಲ್ಲಿ ಈ ಭಿಕ್ಷುಕರನ್ನ ಎತ್ತಾಕೊಂಡು ಹೋಗ್ತಾರಲ್ಲ, ಅವ್ರ ಕೈ ಸಿಕ್ಕಿದರೆ ಮೊದಲು ಇವ್ರನ್ನೇ ಎತ್ತಾಕೊಂಡು ಹೋಗ್ತಿತ್ತು. ಹಾಗಿದ್ರು ಇವರು. ಸರಿಯಾಗಿ ಸ್ನಾನ ಮಾಡಿ ಎಷ್ಟೋ ದಿವಸಗಳಾಗಿತ್ತು, ಅದೇ ಬಟ್ಟೆ ಅದೇ ಅವತಾರದಲ್ಲಿ ಇದ್ದಂಥದ್ದು. ಆಮೇಲೆ ನಮ್ಮ ಉಪ್ಪರ್ಪೇಟೆ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಮಾಧುಸ್ವಾಮಿ, ಉಪ್ಪರ್ಪೇಟೆ ಕಾನಿಸ್ಟೇಬಲ್ ಮಾಧುಸ್ವಾಮಿ ಇವರೆಲ್ಲ ಇವ್ರನ್ನ ಒಂಚೂರು ಕರ್ಕೊಂಡು ಹೋಗಿ ನೀಟಾಗಿ ಅವರ ಬದಲಾವಣೆಗೆ ಅವರು ಅವರು ಕಾರಣ ಆದರು. ಋಷಿ ಈಗ ಒಂದು ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದ. ನಾನು ಬಂದಷ್ಟೇ ಕೇಳಿದೆ, ಏನು ಋಷಿ ಆ ಋಷಿ ಇವತ್ತೇನಪ್ಪ ಈ ಗೆಟಪ್ ಎಲ್ಲ ಇಷ್ಟೊಂದು ಬಂಗಾರದ ಇವೆಲ್ಲ ಹಾಕೊಂಬಿಟ್ಟಿದೆಯಲ್ಲಪ್ಪ ಹೆಂಗಪ್ಪ ಅಂತೇಳಿ ಕೇಳಿದೆ ನಾನು ಬಂದ ತಕ್ಷಣ. ಆಮೇಲೆ ಗೊತ್ತಲ್ಲ ಸಿನಿಮಾದವ್ರ ಕತೆ ಗೊತ್ತಲ್ಲ, ಹಾಗಾಗಿ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಎರಡೂ ಇರೋದು ಭಾರಿ ಅಪರೂಪ. ಹಾಗಾಗಿ ನಾನು ಇಲ್ಲಿ ಒಳಗಡೆ ಬರುವಾಗ ನೋಡಿದೆ, ಆ ಆ ನನ್ನ ಈ ಪೋಸ್ಟ್ರಲ್ಲಿ ಬೇರೆ ನನ್ನ ಫೋಟೋ ಹಾಕ್ಬಿಟ್ಟು ಕೆಳಗಡೆ Fraud Rushi ಅಂತ ಬೇರೆ ಇವರು ಸಿನಿಮಾ ಟೈಟ್ಲ್ ಹಾಕೊಂಬಿಟ್ಟಾರೆ. ನನಗೆ ಭಾರಿ ಮುಜುಗರ ಆಗ್ತಿತ್ತು. ಈಗ ಈ ಸೋಷಿಯಲ್ ಮೀಡಿಯಾದವ್ರು ಇದ್ದಾರಲ್ಲ, ಅದು ಮೇಲ್ಗಡೆ ಏನಿದೆ ಅಂತ ನೋಡಲ್ಲ, ಅದ್ರ ಕೆಳಗಡೆ ಏನಿದೆ ಅನ್ನೋದು ಅಷ್ಟೇ ನೋಡಿರ್ತಾರೆ ಅವರು. ಹಾಗಾಗಿ ಮುಜುಗರ ಆಗಿತ್ತು. ನಾನು ಅದಕ್ಕೆ ಹೇಳಿದೆ, ಅದೇನೋ ಸ್ಟೇಜ್ ಮೇಲೆ ಇಟ್ಟಿದ್ದೆ, ಯಾರೋ ಫೋನ್ ಮಾಡಿದರು ನನಗೆ, ಸ್ಟೇಜ್ ಮೇಲೆ ಹಿಂಗೆ ಇಟ್ಬಿಟ್ಟಿದ್ದಾರೆ ನಿಮ್ಮ ಫೋಟೋ ಅಂತ, ಮೊದಲು ತೆಗ್ಸಪ್ಪ ಅಂತ ಹೇಳಿದೆ. ಹಾಗಾಗಿ ನಾವು ಸಮಾಜಕ್ಕೆ ಅದು ಬರೆಯೋ ಮುಖಾಂತರನೋ, ಮಾತಾಡುವ ಮುಖಾಂತರನೋ, ನಮ್ಮ ನಡವಳಿಕೆಯ ಮುಖಾಂತರನೋ ನಾವು ಸಮಾಜಕ್ಕೆ ಏನಾದರೂ ಹೇಳಲಿಕ್ಕೆ.